So ಒಂದು ಪ್ರಶ್ನೆ ನಾನು ಲಾಸ್ಟ್ ಟೈಮ್ ಕೂಡ ಕೇಳಿದ್ದೆ, ಈ ಈ ಸರಿನೂ ಕೂಡ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತುಂಬ ಸಂದರ್ಭಗಳಲ್ಲಿ ಆ ಥರದ್ದು ಚರ್ಚೆಗಳಿದೆ. ನೀವು ಅದನ್ನು ಅಂದರೆ ರಾಜಕೀಯ ರಾಜಕಾರಣಕ್ಕೆ ಬರ್ತೀನಿ ಅಂತ ನಾನು ಎಷ್ಟೋ ಸಂದರ್ಭಗಳಲ್ಲಿ ಕೇಳಿದಾಗ ಹೇಳಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಸಮಾಜ ಸೇವೆಯ ಒಂದು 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 ಮನೋಭಾವನೆ ತಮ್ಮಲ್ಲಿದೆ. ಏನಾದರೂ ರಾಜಕೀಯದ ಏನಾದರೂ ನಡೀತಾ ಇದೆ ಸರ್?
ಸಮಾಜ ಸೇವೆಗೆ ರಾಜಕೀಯ ಬೇಕಾಗಿಲ್ಲ ಸರ್, ಅದು ಎರಡು ಡಿಫ್ರೆಂಟ್ ಆ್ಯಂಗಲ್.
ಹ್ಮ್
ಸಮಾಜ ಸೇವೆಗೆ ಬೇಕಾಗಿರೋದು ಒಂದು ನಿಮ್ಮಲ್ಲಿ ಮನಸ್ಥಿತಿ, ಎರಡನೇದು ನಿಮ್ಮ ಹತ್ರ ಸ್ವಲ್ಪ ಹಣ. ಇವೆರಡು ಇಲ್ಲದೇನೂ ಆಗಲ್ಲ.
ಕರೆಕ್ಟ್.
ಯಾಕಂದರೆ ನಿಮ್ಮ ಸಮಾಜ ಸೇವೆಗೆ ಇನ್ನೊಬ್ರು ಜೋಬಿಗೆ ಕೈ ಹಾಕೋದು ತಪ್ಪಾಗುತ್ತೆ.
ಹ್ಮ್
ನಿಮ್ಮ ಹತ್ರ ಬಂದು ಚೂರು ದುಡ್ಡು ಕೊಡಿ, ಬೇಡ, ನನ್ನ ಹತ್ರ ಇದೆಯಾ ನಾನು ಮಾಡಿದ್ದೀನಿ, ಯಾವಾಗ ಯಾವಾಗ ಆಗುತ್ತೋ ಮಾಡಿದ್ದೀನಿ. ಯಾವುದೋ ಒಂದು ಎರಡು ನಿಮ್ಮ ಕಿವಿ ತನಕ ಬರ್ಬೋದು, ಅಥವಾ ಯಾರೋ ಒಂದು ಇಬ್ಬರಿಗೆ ಸಹಾಯ ಮಾಡಿಲ್ಲ ಅಂತ ದೊಡ್ಡದಾಗಿರ್ಬೋದು. ಮಾಡೇ ಇಲ್ಲ ಸುದೀಪ್ ಅವರು, ಸಾವಿರ ಜನಕ್ಕೆ ಮಾಡ್ತಾ ಇರ್ತೀವಿ ಸರ್. ಏನಾಗುತ್ತೆ, ಎಷ್ಟಾಗುತ್ತೋ ಅಷ್ಟು ಮಾಡಬಲ್ಲೆ, ಮಾಡ್ತಾನೆ ಇರ್ತೀನಿ ನಾನು, ಮಾಡೋಕ್ಕಾಗಲ್ಲ ಅಂತಲ್ಲ.
I know I know
ಸಮಾಜ ಸೇವೆ ಬೇರೆ, ಹೆಲ್ಪೇ ಬೇರೆ ಸರ್. ಹೆಲ್ಪಲ್ಲೇ ಬಂದಾಗ ಚಿತ್ರರಂಗದಲ್ಲಿ ಎಷ್ಟೋ ಜನಕ್ಕೆ ಕೆಲ ಅವಶ್ಯಕತೆ ಇರುತ್ತೆ, ಎಲ್ಲ ನಿಂತ್ಕೋಬೇಕಾಗತ್ತೆ, ನಾವು ಮಾಡ್ತಾ ಇರ್ತೀವಿ ನಾವು.
ನಿಜ ನಿಜ ನಿಜ.
ರಾಜಕೀಯ ಅಂತ ಬರೋದು ಸಮಾಜ ಸೇವೆ ಅಲ್ಲ ಸರ್, ಅದು ಜವಾಬ್ದಾರಿ.
ಹ್ಮ್ ಹ್ಮ್
ಜವಾಬ್ದಾರಿ ತಗೊಳಕ್ಕೆ ಈ ರಾಜ್ಯ ನಡೆಸ್ತೀವಿ, ರಾಜ್ಯಕ್ಕೆ ಒಳ್ಳೇದಾಗಬೇಕು, ಊರಿಗೆ ಒಳ್ಳೇದಾಗಬೇಕು ಅನ್ನೋರು ಮಾತ್ರ ರಾಜಕೀಯಕ್ಕೆ ಬರಬೇಕು ಹೊರತು ಸಮಾಜ ಸೇವೆ ಆಸೆ ಇಟ್ಕೊಂಡು ಬಂದಿದ್ದೀವಿ ಅಂದ್ರೆ ಅದು ಸುಳ್ಳು. ಸಮಾಜ ಸೇವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡ್ರೆ ರಾಜಕೀಯಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ತಮ್ಮ ಮನಸ್ಸಲ್ಲಿ ಏನಿದೆ?
ನೋಡೋಣ ಸರ್, ಬಂದರೆ ಸ್ಟೈಲಾಗೇ ಬರ್ತೀನಿ ಸರ್, ಅದರಲ್ಲೇನಿದೆ.
ಗುಡ್. ಹ್ಮ್
ಸಿನಿಮಾ ಸಿನಿಮಾ ಅಭ್ಯಾಸ ಅಲ್ವಾ, ಒಳ್ಳೆ ಸ್ಕ್ರಿಪ್ಟ್ ಇಂಟ್ರೊಡಕ್ಷನ್ ಸೀನ್ ಇಲ್ಲದೆ ನಾವು ಎಂಟ್ರಿ ಕೊಡೋಕ್ಕಾಗಲ್ವೇ? ಅದು ಬರಲೇಬೇಕು. ಬಂದಾಗ ಒಂದು ಸೌಂಡಲ್ಲೇ ಬರೋಣ.
ಬ್ಯೂಟಿಫುಲ್. ಎಸ್, ಇದು ಸೊ ಈ ಈ ತುಂಬ ಸಂದರ್ಭದಲ್ಲಿ ನಾನು ಈ ಪ್ರಶ್ನೆಗಳ ಪ್ರಶ್ನೆ ಹಾಕಿದ್ದೆ, ಇವಾಗ ಸರಿಯಾದಂಥ ಉತ್ತರ ಬಂತು ಅಂತ.
Not for social service is an intention, it is just a concern.
ಹೌದು, that's great. Yes. So ಒಂದು ಪ್ರಶ್ನೆ ನಾನು ಲಾಸ್ಟ್ ಟೈಮು ಕೂಡ ಕೇಳಿದ್ದೆ, ಈ ಈ ಸರಿನೂ ಕೂಡ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ರಾಜಕೀಯದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತುಂಬ ಸಂದರ್ಭಗಳಲ್ಲಿ ಆ ಥರದ್ದು ಚರ್ಚೆಗಳಿದೆ. ನೀವು ಅದನ್ನು ಅಂದರೆ ರಾಜಕೀಯ ರಾಜಕಾರಣಕ್ಕೆ ಬರ್ತೀನಿ ಅಂತ ನಾನು ಎಷ್ಟೋ ಸಂದರ್ಭಗಳಲ್ಲಿ ಕೇಳಿದಾಗ ಹೇಳಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಸಮಾಜ ಸೇವೆಯ ಒಂದು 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 ಮನೋಭಾವನೆ ತಮ್ಮಲ್ಲಿದೆ. ಏನಾದರೂ ರಾಜಕೀಯದ ಏನಾದರೂ ನಡೀತಾ ಇದೆ ಸರ್?
ಸಮಾಜ ಸೇವೆಗೆ ರಾಜಕೀಯ ಬೇಕಾಗಿಲ್ಲ ಸರ್, ಅದು ಎರಡು ಡಿಫ್ರೆಂಟ್ ಆ್ಯಂಗಲ್.
ಹ್ಮ್
ಸಮಾಜ ಸೇವೆಗೆ ಬೇಕಾಗಿರೋದು ಒಂದು ನಿಮ್ಮಲ್ಲಿ ಮನಸ್ಥಿತಿ, ಎರಡನೇದು ನಿಮ್ಮ ಹತ್ರ ಸ್ವಲ್ಪ ಹಣ. ಇವೆರಡು ಇಲ್ಲದೇನೂ ಆಗಲ್ಲ.
ಕರೆಕ್ಟ್.
ಯಾಕಂದರೆ ನಿಮ್ಮ ಸಮಾಜ ಸೇವೆಗೆ ಇನ್ನೊಬ್ರು ಜೋಬಿಗೆ ಕೈ ಹಾಕೋದು ತಪ್ಪಾಗುತ್ತೆ.
ಹ್ಮ್
ನಿಮ್ಮ ಹತ್ರ ಬಂದು ಚೂರು ದುಡ್ಡು ಕೊಡಿ, ಬೇಡ, ನನ್ನ ಹತ್ರ ಇದೆಯಾ ನಾನು ಮಾಡಿದ್ದೀನಿ, ಯಾವಾಗ ಯಾವಾಗ ಆಗುತ್ತೋ ಮಾಡಿದ್ದೀನಿ. ಯಾವುದೋ ಒಂದು ಎರಡು ನಿಮ್ಮ ಕಿವಿ ತನಕ ಬರ್ಬೋದು, ಅಥವಾ ಯಾರೋ ಒಂದು ಇಬ್ಬರಿಗೆ ಸಹಾಯ ಮಾಡಿಲ್ಲ ಅಂತ ದೊಡ್ಡದಾಗಿರ್ಬೋದು. ಮಾಡೇ ಇಲ್ಲ ಸುದೀಪ್ ಅವರು, ಸಾವಿರ ಜನಕ್ಕೆ ಮಾಡ್ತಾ ಇರ್ತೀವಿ ಸರ್. ಏನಾಗುತ್ತೆ, ಎಷ್ಟಾಗುತ್ತೋ ಅಷ್ಟು ಮಾಡಬಲ್ಲೆ, ಮಾಡ್ತಾನೆ ಇರ್ತೀನಿ ನಾನು, ಮಾಡೋಕ್ಕಾಗಲ್ಲ ಅಂತಲ್ಲ.
I know I know
ಸಮಾಜ ಸೇವೆ ಬೇರೆ, ಹೆಲ್ಪೇ ಬೇರೆ ಸರ್. ಹೆಲ್ಪಲ್ಲೇ ಬಂದಾಗ ಚಿತ್ರರಂಗದಲ್ಲಿ ಎಷ್ಟೋ ಜನಕ್ಕೆ ಕೆಲ ಅವಶ್ಯಕತೆ ಇರುತ್ತೆ, ಎಲ್ಲ ನಿಂತ್ಕೋಬೇಕಾಗತ್ತೆ, ನಾವು ಮಾಡ್ತಾ ಇರ್ತೀವಿ ನಾವು.
ನಿಜ ನಿಜ ನಿಜ.
ರಾಜಕೀಯ ಅಂತ ಬರೋದು ಸಮಾಜ ಸೇವೆ ಅಲ್ಲ ಸರ್, ಅದು ಜವಾಬ್ದಾರಿ.
ಹ್ಮ್
ಜವಾಬ್ದಾರಿ ತೊಗೊಳಕ್ಕೆ ಈ ರಾಜ್ಯ ನಡೆಸ್ತೀವಿ, ರಾಜ್ಯಕ್ಕೆ ಒಳ್ಳೇದಾಗಬೇಕು, ಊರಿಗೆ ಒಳ್ಳೇದಾಗಬೇಕು ಅನ್ನೋರು ಮಾತ್ರ ರಾಜಕೀಯಕ್ಕೆ ಬರಬೇಕು ಹೊರತು ಸಮಾಜ ಸೇವೆ ಆಸೆ ಇಟ್ಕೊಂಡು ಬಂದಿದ್ದೀವಿ ಅಂದ್ರೆ ಅದು ಸುಳ್ಳು. ಸಮಾಜ ಸೇವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡ್ರೆ ರಾಜಕೀಯಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ತಮ್ಮ ಮನಸ್ಸಲ್ಲಿ ಏನಿದೆ?
ನೋಡೋಣ ಸರ್, ಬಂದರೆ ಸ್ಟೈಲಾಗೇ ಬರ್ತೀನಿ ಸರ್, ಅದರಲ್ಲೇನಿದೆ.
ಗುಡ್,
ಸಿನಿಮಾ ಸಿನಿಮಾ ಅಭ್ಯಾಸ ಅಲ್ವಾ, ಒಳ್ಳೆ ಸ್ಕ್ರಿಪ್ಟ್ ಇಂಟ್ರೊಡಕ್ಷನ್ ಸೀನ್ ಇಲ್ಲದೆ ನಾವು ಎಂಟ್ರಿ ಕೊಡೋಕ್ಕಾಗಲ್ವೇ? ಅದು ಬರಲೇಬೇಕೆ, ಬಂದಾಗ ಒಂದು ಸೌಂಡಲ್ಲೇ ಬರೋಣ.
ಬ್ಯೂಟಿಫುಲ್. ಎಸ್, ಇದು ಸೊ ಈ ಈ ತುಂಬಾ ಸಂದರ್ಭದಲ್ಲಿ ನಾನು ಈ ಪ್ರಶ್ನೆಗಳ ಪ್ರಶ್ನೆ ಹಾಕಿದ್ದೆ, ಇವಾಗ ಸರಿಯಾದಂತ ಉತ್ತರ ಬಂತು ಅಂತ. <laughs>
Not for social service is an intention, it is just a concern.
ಹೌದು, that's great. Yes.